ನೀ ಯಾಕೆ ಬಂದೆ ನಮ್ಮ ಮನೆಗೆ? ನಿಂದು ನಮ್ಮದು ಸಂಬಂಧ ಮುಗಿದು ಹೋಗೈತಿ. ನಮ್ಮ ಪಾಲಿಗೆ ನೀ ಸತ್ಯ ಅಂತ ನಾವು ತಿಳ್ಕೊಂಡವು. ನಿನಗೆ ಯಾರು ಬಾ ಅಂದಿರೋ ಫಂಕ್ಷನ್ಕ್ಕೆ? ಯಾರು ಕರೆದಿದ್ರು? ನಮ್ಮ ಮನೆಗೆ ಯಾಕೆ ನೀ ಬಂದೆ? ನಿಮಗೂ ನಮಗೂ ಏನು ಸಂಬಂಧ? ಒಂದ್ಸಲ ಈ ಮನೆಯವ್ರು ಬ್ಯಾಡ ಅಂತ ಹೋದ್ಮೇಲೆ ನಿನ್ನ ಪಾಲಿಗೆ ನನ್ನ ಪಾಲಿಗೆ ನೀವು ಸತ್ತು ಹೋಗಿ ಈಗ ಯಾಕೆ ಬಂದಿ?
ಅಪ್ಪ, ನನ್ನ ತಪ್ಪಾಯ್ತು ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ. ಮಾಡಬಾರ್ದು ತಪ್ಪು ಮಾಡಿದೆ, ನಿಮ್ಮ ಮಾನ ಮರ್ಯಾದೆ ತೆಗೆದೆ ಅಪ್ಪ. ನನಗೆ ಬುದ್ಧಿ ಬಂದಿದೆ ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ. ಅಪ್ಪ, ನಾನು ದೊಡ್ಡ ತಪ್ಪು ಮಾಡಿದ್ದೀನಿ, ಆದರೆ ಇಲ್ಲಿ ನಿಮ್ಮನೆ ಮಾನ ಮರ್ಯಾದೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಫಂಕ್ಷನ್ಗೆ ಬಂದಿದ್ದು ಅಪ್ಪ.
ಚೀಚಿ, ನಾನು ಮಾತಾಡ್ಸ್ಬೇಡ ಅಂತೇಳು, ದೂರ ಹೋಗೋಕೆ ಹೇಳು ಅವ್ಳಿಗೆ. ನಾನು ಹತ್ರ ಕೂಡ ಅವಳು ನೆರಳು ಸುಳಿಬಾರ್ದು.
ಅಪ್ಪ, ನಾನು ಮಾಡಿರೋದು ದೊಡ್ಡ ತಪ್ಪೇ ಅಪ್ಪ, ಆದರೆ ಕ್ಷಮಿಸಲಾರ್ದಷ್ಟು ತಪ್ಪೇನ ಮಾಡಿಲ್ಲ. ಯಾರನ್ನೋ ಕೀಳ್ಜಾತವನ್ನು ಕಟ್ಕೊಂಡಿಲ್ಲ, ಯಾರನ್ನೋ ಹೊರಗಿನವ್ರನ್ನ ಕಟ್ಕೊಂಡಿಲ್ಲ. ನಮ್ಮನೆ ಸೋದರ ಮಾವನ ನಾನು ಮದುವೆ ಆಗಿದ್ದೀನಿ ಅಪ್ಪ. ಏನು ಗೊತ್ತಾ ಕಾರಣ?
ನೀಲಾ, ಹೇಳ್ಬಿಡು ಅವಳಿಗೆ, ನನಗೆ ಸಮಜಾಯಿಸಿ ಕೊಡೋದು ಬೇಕಾಗಿಲ್ಲ, ಇಲ್ಲಿಂದ ಹೊರಟೋಗ್ಬಿಡು ಅಂತ ಹೇಳು.
ರೀ, ಮಗಳು ಬಂದಾಳ, ಹಂಗೆಲ್ಲ ಮಾತಾಡಬೇಡ್ರಿ. ಮನೆಗೆ ಬಂದ ಮಗಳನ್ನ ಕಳ್ಸೋದು ಸರಿ ಅಲ್ರಿ. ಮನೆಗೆ ಮುತ್ತೈದ ಮಗಳು ಬಂದಾಳ, ಈ ಸರಿ ಹೊತ್ತಿನಲ್ಲಿ ಕಳ್ಸೋದು ಸರಿ ಅಲ್ರಿ, ನಾವು ಮಾಡೋದು ಸರಿ ಅಲ್ಲ ಅಪ್ಪ. ನನ್ನ ಮಾತು ಕೇಳಪ್ಪ. ಅದು ನನ್ನ ಮಾತು ಕೇಳಿ, ಮಗಳನ್ನ ಮನೆಗೆ ಬಂದ ಮಗಳನ್ನ ಮನೆಗೆ ಕಳಿಸ್ಬಾರ್ದು. ಇಲ್ಲಿ ನೋಡಿ, ನೀಲ ಚಿಗವನು ಸಂಕಟ ಪಡತಾಳ, ಆಕಿಗೂ ನಿಗ್ರಹ ಮಾಡೋದು ಬೇಡ, ನೀವು ನಿಗ್ರಹ ಮಾಡ್ಕೋಬೇಡ್ರಿ ಕಾಕಾರ. ಮನೆಗೆ ಬಂದ ಮಗಳನ್ನ ಹೊಳಗೆ ಕಳಿಸೋದು ಸರಿ ಅಲ್ರಿ ಕಾಕಾರ. ನಮ್ಮ ಪೂಜೆವ ಭಾಳ ಚಲೋ ಅದಾಳ, ಅವಳ ಗುಣ ಮನಸ್ಸು ಭಾಳ ಚಲೋ ಐತಿ ಕಾಕಾರ. ಅವಳನ್ನ ಕ್ಷಮಿಸ್ಬಿಡ್ರಿ, ನಿಮ್ಮ ಕಾಲಿಗೆ ಬೀಳ್ತೇನ್ರಿ ಕಾಕಾರ.
ಭಾಗ್ಯವ, ಗೊತ್ತಿದ್ದು ಮಾತಾಡಬೇಡ. ನಾನು ಯಾವತ್ತಾದ್ರೂ ಯಾರ ಮೇಲಾರ ಸಿಟ್ಟು ಮಾಡ್ಕೊಂಡು ನೋಡಿದೇನ ಭಾಗ್ಯ? ಹಾಂ, ನೋಡಿದೇನ? ಆದ್ರೆ ಇವಳು ಈ ರೀತಿ ಮಾಡೋದಿನ ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗತ್ತೆ. ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಿದ್ರು. ಈಗಿನ ಅಮೇರಿಕಾ ಕಳಿಸಿದ್ದಕ್ಕೆ ಇವನ ಮದುವೆ ಆಗಕ್ಕನ? ಹಾಂ, ಇವರು ಎಂತಾಕಿದಾಳ ನರಕನ ತೋರಿಸಿದಾಳ ನನ್ನ ಹೆಂಡತಿಗೆ. ಹೋಗಿ ಹೋಗಿ ಅಂತಾಕಿ ಮಗನ ಮದುವೆ ಆಗಿದ್ದಾಳ ಆಕಿ. ಮದುವೆ ಆಗುವಂಥದ್ದು ಏನು ಕರ್ದಿತ್ತಿಕಿಗೆ? ನಾವೇನು ಅಷ್ಟು ಅರ್ಜೆಂಟ್ ಇತ್ತಂದ್ರೆ ಈಕಿಗೆ ಬೇರೆದವ್ನ ಹುಡುಗಿ ಮದುವೆ ಮಾಡ್ತಿರ್ಕಿಲ್ಲ.
ಚೀಚಿ, ಹಂಗಲ್ಲಪ್ಪ, ನನಗೆ ಮದುವೆ ಅರ್ಜೆಂಟ್ ಇರಲಿಲ್ಲ, ನನಗೆ ಒಂದು ಕೆಲಸ ಐತಪ್ಪ, ಅದಕ್ಕಾಗಿ ನಾನು ನಿಮ್ಮ ಮದುವೆ ಆಗಿದ್ದೀನಿ.
ಮಾವಾರ, ನಂದು ತಪ್ಪೈತ್ರಿ, ಪೂಜಾ ಒಂದಷ್ಟು ತಪ್ಪಿಲ್ಲ ಮಾವಾರ, ನಮಗೆ ಕ್ಷಮಿಸ್ಬಿಡ್ರಿ. ಥೂ, ನಿನ್ನ ಗಂಡಸಾಗಿದ್ದೆ ಅಂದ್ರೆ ಬಂದು ನಮ್ಮ ಮುಂದೆ ಹೇಳಿ ನಾನು ನಿಮ್ಮ ಮಗಳನ್ನ ಇಷ್ಟಪಡತ್ತೀನಿ ಮಾವಾರ, ನಾನು ಕೊಟ್ಟು ಮದುವೆ ಮಾಡ್ರಿ ಅಂದ್ರೆ ದಾಮ್ ದುಮ್ಲೆ ನಿಂತು ಮದುವೆ ಮಾಡ್ತಿದ್ನಿ. ಹಾಂ, ಹೇಳ್ದ ಕೇಳ್ದ ನನ್ನ ಮಗಳನ್ನ ಊರಿಗೆ ಕರ್ಕೊಂಡು ಹೋಗಿ ನನ್ನ ಮನೆ ಮಾನ ಮರ್ಯಾದೆ ತೆಗೆದು ಗಂಡಸ್ನಿ. ನಿನ್ನೇನು ಮಾಮಾರಿ, ನೀನು ಹೊಲಸು ಬಾಯ್ಲಿ ನನ್ನ ಮಾಮಾರಿ ಅನ್ಬೇಡ್ರಿ. ನಿಮ್ಮನ್ನ ಮನೆ ಒಳಗೆ ಬಿಟ್ಕೊಂಡಾರಲ್ಲ ಇವ್ರನ್ನ ತೊಗೊಂಡು ಹೊಡಿಬೇಕು ಮೊದಲು. ನೀವು ಈ ಮನೆ ಒಳಗಿದ್ರೆ ನಾನು ಈ ಮನೆ ಒಳಗಿರಲ್ಲ.
ಇರ್ವಾತ್ ಬಿಡಪ್ಪ, ನೀನೇ ಇರು, ನಾ ಹೋಗ್ತೀವಿ. ಅಮ್ಮ, ರಾಮ್, ನಂದಿನಿ, ನಾ ಹೋಗಿ ಬರ್ತೀನಿ. ಬರ್ತೀನಿ ರಾಮ್.
ಅಕ್ಕ, ಒಂದು ಸ್ವಲ್ಪ ಸಮಾಧಾನ, ನಾನು ಮಾತಾಡ್ತೀನಿ ಅಪ್ಪನ ಜೊತೆ. ಯಾರು ಏನು ಮಾತಾಡ್ತಕ್ಕದ್ದು, ನಾನು ಯಾರ ಮಾತನ್ನೂ ಕೇಳೋದಿಲ್ಲ ರಾಮ್. ಇಷ್ಟೇ, ನಾನು ಈ ಮನೆಗೆ ಇರಬೇಕು ಅಂದರೆ ಪೂಜಾ ಈ ಮನೇಲಿ ಇರಬಾರ್ದು. ಅವಳ ಹೆಸರು ಕೂಡ ಎತ್ತಕ್ಕಾಗತ್ತಿಲ್ಲ ನನಗೆ. ಈಗ ಹೇಳತ್ತೀನಿ, ಆಕಿ ಏನಾರ ಜೋರು ಕಡ್ತಾ ಈ ಮನ್ಯಾಗ ಉಳಿದ್ಲಂದ್ರೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೆ.
ಪರವಾಗಿಲ್ಲ ಬಿಡು ರಾಮ್. ಅಪ್ಪ ಅಮ್ಮ ನೀವು ಎಲ್ಲ ಚೆನ್ನಾಗಿರಿ. ನಾನು ಇಷ್ಟು ದಿನಾನು ಅಮೇರಿಕಾದಲ್ಲೇ ಇದ್ದೆ. ಚಿಕ್ಕ ವಯಸ್ಸಿನಿಂದನೂ ನಾನು ಹಾಸ್ಟೆಲ್ದಾಗ ಇಟ್ಬಿಟ್ರು. ಆಮೇಲೆ ಒಂದೆರಡು ವರ್ಷ ಬರ್ಬೇಕನ್ನೋ ಅಷ್ಟರಲ್ಲಿ ನಾನು ಓದಕ್ಕಂತ ಅಮೇರಿಕ ಕಳಿಸ್ಬಿಟ್ರು. ಹೌದು, ಇವ್ರ ಜೊತೆ ತಂದೆ ತಾಯಿ ಪ್ರೀತಿ ಕಾಣಲಿಲ್ಲ, ತಮ್ಮನ ಪ್ರೀತಿ ಕಾಣಲಿಲ್ಲ. ನಾನು ಒಬ್ಬಾಕಿನ ದೃಷ್ಟಿ. ನನಗೂ ಯಾರೂ ಬೇಡ, ನಾನು ಹೋಗ್ತೇನೆ. ಬನ್ನಿ ರವಿ. ಪೂಜಕ್ಕ, ಒಂದು 5 ನಿಮಿಷ ನಿಂತ್ಕೋ. ಯಾಕವ್ವ, ಯಾಕೆ ನನ್ನ ಸೊಸೆಯ ಮತ್ತೆ ನಿಂತ್ಕೋ ಅಂತೇಳಿ ನನ್ನ ಮಗಳಿಗೆ ಇವ್ರ ಚುಚ್ಚು ಮಾತು ಕೇಳಿ ನೋವು ಮಾಡ್ಬೇಕಲ್ಲ, ಬೇಡ. ಕೊಂಟಾಳಲ್ಲ, ಹೋಗ್ಲಿ ಬಿಡವ. ಅತ್ತಿ, ನೀವೊಂದು ಸ್ವಲ್ಪ ಸಮಾಧಾನ ತಗೊಳ್ಳಿ. ಏನ್ ಸಮಾಧಾನ ತಗೊಳ್ಳೋದವ? ಹೆತ್ತ ಮಗಳನ್ನ ಮನೆಯಿಂದ ಹೊರಗೆ ಹಾಕ್ಬೇಕಾದ್ರೆ ತಾಯಿ ಕರಳು ಕಿತ್ತು ಬರ್ತಾ ಐತಿ. ಯಾರಿಗೆ ಹೇಳಿ ನನ್ನ ಸಂಕಟನ, ಯಾರಿಗೆ ಹೇಳಿ ನನ್ನ ಸಂಕಟನ? ಮಾವ, ಅತ್ತಿ, ನಿಮ್ಗೊಂದು ವಿಷಯ ಹೇಳ್ಬೇಕು. ಈಗ ಪೂಜಕ್ಕ ಇಲ್ಲ ಅಂದಿದ್ರೆ ಈ ಎಂಗೇಜ್ಮೆಂಟ್ ಅಲ್ಲ, ಈ ಮನೆ ಮಾನ ಮರ್ಯಾದೆ ಎಲ್ಲ ಹಾಳಾಗೋಕಿತ್ತು.
ಏನು ಹೇಳತ್ತೀವ ನೀನು? ಹಾಂ, ಆಕಿ ಇಲ್ಲಂದ್ರೆ ಯಾಕೆ ಹಾಳಾಗಿ ಹೋಗಿತ್ತು? ಆಕಿ ಬಂದದ್ದಕ್ಕೆ ಅರ್ಧ ಹಾಳಾಗಿ ಹೋಯ್ತು.
ಇಲ್ಲ ಮಾವ, ನೀವು ತಪ್ಪು ತಿಳ್ಕೊಂಡಿದ್ದೀರ. ಅಕ್ಕ ಬಂದದ್ದಕ್ಕೆ ಎಂಗೇಜ್ಮೆಂಟ್ ಹಾಳಾಗಿ ಹೋಗ್ಲಿಲ್ಲ. ಎಂಗೇಜ್ಮೆಂಟು ಸುಸೂತ್ರವಾಗಿ ಚೆನ್ನಾಗಿ ನಡೀತು. ಏನು ಹೇಳತ್ತೀಯ ಮಗಳ, ಏನಾಗಿತ್ತು? ಅಮ್ಮ, ಅಲ್ಲಿ ಸಂಗೀತ ದೊಡವ ಮತ್ತು ಗಿರಿಜಾ ಅತ್ತೆ ಇದಾರಲ್ಲ, ಅವರು ನನ್ನನ್ನು ಕಿಡ್ನಾಪ್ ಮಾಡೋ ಪ್ಲ್ಯಾನ್ ಮಾಡಿದ್ರು.
ನಂದಿನಿ, ಏನು ಹೇಳಲಿಕತ್ತೀಯ? ನಿಜವಾಗ್ಲೂ ನಿನ್ನ ಕಿಡ್ನಾಪ್ ಮಾಡಕ್ಕೆ ಪ್ಲ್ಯಾನ್ ಮಾಡಿದ್ರ?
ಹೌದು ರಾಮ್, ನಾನು ರೆಡಿ ಆಗ್ಬೇಕಾದ್ರೆ ರೂಮಲ್ಲಿ ನನ್ನನ್ನು ಕಿಡ್ನಾಪ್ ಮಾಡೋ ಪ್ಲ್ಯಾನ್ ಮಾಡಿದ್ರು. ನನ್ನನ್ನು ಕಿಡ್ನಾಪ್ ಮಾಡಿ ಆ ಮದುವೆ ನನ್ನ ಎಂಗೇಜ್ಮೆಂಟ್ನ ನಿಲ್ಲಿಸಿ, ಆ ಎಂಗೇಜ್ಮೆಂಟ್ ಒಳಗೆ ನೀವು ಪ್ರೀತಿ ಜೊತೆ ಎಂಗೇಜ್ಮೆಂಟ್ ಆಗುವಾಗ ಪ್ಲ್ಯಾನ್ ಮಾಡ್ತಾಯಿದ್ರು. ಆದರೆ ಆ ಎಂಗೇಜ್ಮೆಂಟ್ನ ಬಂದು ಕಾಪಾಡಿದ್ದು ಪೂಜಕ್ಕ, ಗೊತ್ತಾ? ಏನು ಹೇಳತ್ತೀವ ನನ್ನ ಸೊಸೇನಿ? ಹೌದು ಅತ್ತೆ, ಈ ಪೂಜಕ್ಕ ಇಲ್ಲ ಅಂದಿದ್ರೆ ಇವತ್ತು ನಾನು ಬದುಕ್ತಿರ್ಲಿಲ್ಲ. ಪೂಜಕ್ಕನಿಂದ ಇವತ್ತು ನಾನು ಉಳಿದೆ. ಪರವಾಗಿಲ್ಲ ಬಿಡು ನಂದಿನಿ, ಯಾಕೆಲ್ಲ ಹೇಳ್ತೀಯ? ನಾನೇ ಇವ್ರಿಗೆಲ್ಲ ಬ್ಯಾಡ್ ಬಾದ್ಮೇಲೆ ಅದನ್ನ ಹೇಳಿ ಆದ್ರೂ ಏನು ಮಾಡೋದು?
ಏನಾಯ್ತು ನಂದಿನಿ, ಏನು ವಿಷಯ ಸರಿಯಾಗಿ ಹೇಳು.
ರಾಮ್, ನಾನು ರೂಮಲ್ಲಿ ರೆಡಿ ಆಗ್ಬೇಕಾರ ಸಂಗೀತ ದೊಡ್ಡವ ಅದಾಳಲ್ಲ, ಒಂದು ಗಂಡಸರು ಅರ್ಬಿ ಹಾಕೊಂಡು ಚಸ್ಮಾ ಹಾಕೊಂಡು ಬಂದ್ಲು. ನನ್ನನ್ನು ಪೂಜಕ್ಕ ತನಗತೆನ ತಾ ರೆಡಿಯಾಗಿ ನಾನು ಆಕಿ ಒಂದೇ ಸೇಮ್ ಬಟ್ಟೆ ಹಾಕೊಂಡು ಮಖಕ್ಕೆ ವಸ್ತ್ರ ಹಾಕೊಂಡ್ಬಿಟ್ಲು. ನಾನಂತ ಗೊತ್ತಾಗ್ಬಾರ್ದು ಅನ್ನೋಕ ಹಂಗೆ ವಸ್ತ್ರ ಹಾಕೊಂಡು ಕೂಡ ಅದು ಸಂಗೀತ ದೊಡ್ಡ ಗೊತ್ತಾಗ್ಲಿಲ್ಲ. ರೆಡಿ ಆಗಿದ್ದಾಳ ಅಂದ್ರೆ ಈಕೆ ಇರ್ಬೋದು ಅಂತೇಳಿ ಕರ್ಚಿಪ್ಲೆ ಉಸಿರು ಕಟ್ಟೋಂಗೆ ಮಾಡಿದ್ಲು. ಪೂಜಕ್ಕ ಉಸಿರು ಕಟ್ಟಿದ್ಮೇಲೆ ನನಗೆ ಪೂಜಕ್ಕ ಬಾತ್ರೂಮ್ನಿಂದ ಬರಬೇಡ, ಈ ವಿಷಯ ಯಾರಿಗೂ ಹೇಳ್ಬೇಡ ಅಂತ ಮಾತು ತಗೊಂಡಿದ್ಲು. ನಾನು ಪೂಜಕ್ಕಿಗೆ ಎಷ್ಟು ತೊಂದರೆ ಆಗಿತ್ತು, ಬೇಡ ಇದನ್ನು ನಿಮಗೆ ಹೇಳಬೇಕು ಅನ್ಕೊಂಡೆ, ಆದ್ರೆ ನನಗೆ ಹೇಳಕ್ಕೆ ಆಸ್ಪತ್ರೆ ಸಿಗಲಿಲ್ಲ. ಆಮೇಲೆ ಇನ್ನೇನು ಎಂಗೇಜ್ಮೆಂಟಿಗೆ ನಾನು ಬರಬೇಕು ಅನ್ನೋಷ್ಟರಲ್ಲಿ ನೀವು ಯಾಕೆ ಬಂದಿಲ್ಲ ನಂದಿನಿ, ಯಾಕೆ ಬಂದಿಲ್ಲ ಅಂತ ಇದ್ರಲ್ಲ, ಅವಾಗ ನಂಗೆ ಪೂಜಕ್ಕ ಫೋನ್ ಮಾಡಿದ್ಲು, ನಾನು ಸೇಫ್ ಆಗಿದ್ದೀನಿ ನೀನು ಹೋಗು ಅಂತ. ಅವಾಗ ನನ್ನ ಮನಸ್ಸಿಗೆ ಒಂದಿಟ್ಟು ಹಗರಾಗಿ ನಾನು ಬಂದೆ ಗೊತ್ತಾ. ನಾನು ಅದಕ್ಕೆ ಲೇಟ್ ಮಾಡಿ ಬಂದದ್ದು ಇವತ್ತು. ಅಲ್ಲಿ ಕಿಡ್ನಾಪ್ ಮಾಡಿ ನನ್ನ ಕೊಲೆ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ರು ಅವರು.
ಏನು ಹೇಳ್ತಾ ಇದೀಯ ನಂದಿನಿ? ಈ ರೀತಿ ಎಲ್ಲ ಮಾಡಿದ್ರ ಅವ್ರನ್ನ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಅವ್ರನ್ನ ಯಾವ ರೀತಿ ನರ್ಕ ತೋರಿಸ್ತೀನಿ ಗೊತ್ತಾ? ಈ ರಾಮ್ ಅಂದರೆ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ? ಹಾಂ, ನನ್ನ ಮದುವೆ ಆಗೋ ಹುಡುಗಿನ ಮುಟ್ಟೋಷ್ಟು ಧೈರ್ಯ ಬಂತ ಅವ್ರಿಗೆ? ಮುಟ್ಟೋಷ್ಟು ಧೈರ್ಯ ಬಂತೇನು? ಅದಕ್ಕೆ ಪೂಜಕ ಹೇಳಿದ್ದೆ ನಾನು ನಿಮಗೆ, ಅಪ್ಪ ಸಿಟ್ಟು ಮಾಡ್ಕೋತಾ ಇರೋದು ಅದಕ್ಕೆ. ಈ ಕಚಡ ನನ್ನ ಮಗ ಅವಳು ಹೊಟ್ಟೆಲಿ ಹುಟ್ಟಿರೋದು. ಹಾಂ, ಅವಳದೇ ಬುದ್ಧಿ ಇರುತ್ತೆ.
ಇಲ್ಲ ಇಲ್ಲ, ಇವ್ರು ಆ ಥರ ಅಲ್ಲ. ಅವ್ರನ್ನ ನಾನು ಬದಲಾಯಿಸಿದ್ದೀನಿ. ಅವ್ರಿಗೆ ಈಗ ನನ್ನ ಮೇಲೆ ಪ್ರೀತಿ ಬಂದಿದೆ. ನಾನು ಅವರು ಚೆನ್ನಾಗಿದ್ದೀವಿ. ರಾಮ್, ಅವ್ರಿಗೆ ಏನೋ ಅನ್ನಕ್ಕೆ ಹೋಗ್ಬೇಡ. ಯಾಕೆ? ತಾಯಿ ಹೊಟ್ಟೆ ಹುಟ್ಟಿರ್ಬೋದು ಅಷ್ಟೇ, ಕೆಟ್ಟ ಮನುಷ್ಯ ಆಗಿರಲ್ಲ. ಕೆಟ್ಟ ತಾಯಿ ಇರ್ಬೋದು, ಕೆಟ್ಟ ಮಗ ಇರೋಕ್ಕಾಗತ್ತಾ? ಕೆಟ್ಟ ಮಗ ಇರ್ಬೋದು, ಕೆಟ್ಟ ತಾಯಿ ಇರೋಕ್ಕಾಗತ್ತಾ? ಹಾಗೆ ರವಿ ಒಳ್ಳೆಯವನು, ಒಳ್ಳೆಯವನಾಗೇ ಇದ್ದಾನೆ. ಅವ್ನು ಒಳ್ಳೆಯವನಾಗೇ ಇರಕ್ಕೆ ಬಿಡಿ. ಅವನ ಮನಸ್ಸು ಒಳ್ಳೇದಿದೆ. ಅವನು ಅವಾಗ ಅವನ ಮಾತು ಕೇಳಿರ್ಬೋದು, ಆದರೆ ಈಗ ಹಾಗೆಲ್ಲ. ಅವನು ನಾನಂದ್ರೆ ಜೀವ ಬಿಡ್ತಾನೆ. ಈಗ ಅವನೆಲ್ಲ ಒಳ್ಳೆಯವನಾಗಿದ್ದಾನೆ. ನನಗೆ ಅವನ್ನೆಲ್ಲ ತಿಳಿಸಿದ. ಆದರೆ ನಾನು ಅಲ್ಲಿಂದ ಬರಬೇಕಾದ್ರೆ ಅವ್ರು ನನ್ನ ಹೊಟ್ಟೆಗೆ ಚೂರಿ ಹಾಕಿದ್ರು, ಅದು ಗೊತ್ತಾ? ಅಲ್ಲಿಂದ ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ. ಮಗಳ, ಏನು ಹೇಳತ್ತೀಯ? ಹೌದಮ್ಮ, ಅಲ್ಲಿ ಸಾಕಷ್ಟು ಜನ ಹೊರಗಡೆ ರೌಡಿಗಳಿದ್ರು. ಚೂರಿ ಹಾಕಿದಾಗ ನನ್ನನ್ನು ರವಿ ಬಂದು ಕಾಪಾಡಿ, ಅವನೇ ಬ್ಲಡ್ ಕೊಟ್ಟು ನನ್ನನ್ನು ಕಾಪಾಡಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು, ನಾನಿಲ್ಲ ಅಂದರೆ ಬದುಕೋದೇ ಇಲ್ಲ ಅಂತ ಚೀರಾಡ್ ಆಳ್ತಿರ್ಬೇಕಾದ್ರೆ ನಂಗೆ ಪ್ರಜ್ಞೆ ಬಂದಿತ್ತು. ಆದರೆ ನಾನು ಬಂದೇ ಇಲ್ದವ್ರಿಗೆ ನಾಟಕ ಮಾಡಿದೆ. ಆವಾಗಲೇ ಗೊತ್ತಾಗಿದ್ದು ರವಿ ನಾನು ಎಷ್ಟು ಪ್ರೀತಿ ಮಾಡ್ತಾನಂತ. ನನಗೆ ಅವ್ನ ಪ್ರೀತಿ ಸಿಕ್ಕಿದೆ, ಅಷ್ಟು ಸಾಕು. ಇನ್ನು ಮುಂದೆ ನಾನು ರವಿ ಜೊತೆ ಜೀವನನ ಚೆನ್ನಾಗಿ ಹಂಚ್ಕೊಂಡು ಜೀವನ ಮಾಡ್ತೀನಿ. ನನಗೆ ನಿಮ್ಮ ಮನೇಲಿ ಜಾಗ ಇಲ್ಲಾಂದ್ರೂ ಪರವಾಗಿಲ್ಲ, ನಾನು ರವಿ ಜೊತೆ ಒಂದೆಲ್ಲಾದರೂ ಗುಡಿಸ್ಲಲ್ಲಿದ್ದು ಇರ್ತೀನಮ್ಮ. ನಾನೇ ಒಂದು ಹಾಸ್ಪಿಟ್ಲು, ಒಂದು ಕ್ಲಿನಿಕ್ಕು ತೆಗೆದು ನಮ್ಮ ಜೀವನ ನಡೆಸ್ತೀವಿ. ರವಿಗೂ ಕೆಲಸ ಇದೆ, ಕೆಲಸ ಇಲ್ಲದೆ ಇಲ್ಲದೆ ಏನಿಲ್ಲ.
ಹೌದು, ನಾನು ಬದಲಾಗಿದ್ದೀನಿ. ನಾನು ಅಮ್ಮನ ಮಾತು ಕೇಳಲ್ಲ ರಾಮ್, ನಾನು ಬದಲಾಗಿದ್ದೀನಿ. ನಾನೆಲ್ಲರನ್ನೂ ಚೆನ್ನಾಗಿ ನೋಡ್ಕೋತೀನಿ. ನಾನು ಅಮ್ಮನ ಥರ ಇಲ್ಲ, ಹಾಗೆ ಖುಷಿ ಥರನೂ ಇಲ್ಲ. ಮಗಳ ಪೂಜಾ.
ಅಪ್ಪ ರೀ.
ಬಾ ಮಗಳ.
ಅಪ್ಪ, ಅಪ್ಪ.
ಮಗಳ, ಈಗ ಹೆಂಗದೀವ? ಹೊಟ್ಟೆಗೆ ಚಾಕು ಹಾಕಿರ ಮಗಳ, ಹೊಟ್ಟೆಗೆ ಚಾಕು ಹಾಕಿರಂದೆಲ್ಲ ಅವಾಗ ನನ್ನ ಕಳ್ಳು ಕಿತ್ತು ಬಂತವ. ನಿನ್ನ ಮ್ಯಾಲೆ ಸಿಟ್ಟು ಆಯ್ತು ಕರೆ, ಆದ್ರೆ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದೀನಿ ಮಗಳ. ನಿನಗೇನಾರು ಆದ್ರೆ ನಾನು ಬದುಕಲ್ಲ. ಅದಕ್ಕೆ ಆ ಮನೆಗೆ ಹೋಗಿದ್ದಕ್ಕೆ ನನಗೆ ಸಿಟ್ಟು ಮಗಳ. ಮಾವರ ಮಾವರ, ನಾನು ಪೂಜಾನ್ ಚಲೋ ನೋಡ್ಕೋತೀನಿ ಮಾವರ. ನಾನು ನಿನ್ನ ಮುಂದೆ ಅವಳು ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದ್ದಂಗೆ ನೋಡ್ಕೋತೀನಿ. ಕಷ್ಟನೋ ಸುಖನೋ ನನ್ನ ಕೈಲಿ ಆದಷ್ಟು ದುಡ್ಡು ಸಾಕ್ತೀನಿ. ನನಗೆ ಅವಳು ದುಡಿಮೆ ಬೇಡ ಮಾವರ, ನನಗೆ ಅವಳು ದುಡಿಮೆ ಬೇಡ. ನಿಮ್ಮ ಆಸ್ತಿಲಿ ಕಿಂಚಿತ್ತೂ ಬೇಡ ಮಾವ. ನನ್ನನ್ನು ಕ್ಷಮಿಸ್ಬಿಡು ರವಿ, ನಿನ್ನ ಮನಸ್ಸನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ನೀನು ದುಡ್ಡಿಗಾಗಿ ನನ್ನ ಮಗಳ ಮದುವೆ ಆಗಿದೆ ಅಂತ ತಿಳ್ಕೊಂಬಿಟ್ಟೆ. ಆಗಿದೆ ಮಾವ, ಆಗಿದೆ, ಇಲ್ಲ ಅನ್ನಂಗಿಲ್ಲ. ಅದು ನಮ್ಮ ಅಮ್ಮನ ಮಾತು ಕೇಳಿ ಆಗಿದೆ. ಆದರೆ ಪೂಜನ್ ಪ್ರೀತಿ ನೋಡಿ, ಅವಳ ತಿಳುವಳಿಕೆ ನೋಡಿ, ನಂದಿನಿ ಮಾತು ಕೇಳಿ ನಾನು ಬದಲಾದೆ. ನಂದಿನಿ ನನಗೆ ಭಾಳ ತಿಳಿ ಹೇಳಿದ್ಲು, ಫೋನ್ ಹಚ್ಚಿ ನನಗೆಲ್ಲ ಬುದ್ಧಿ ಹೇಳಿದ್ಲು. ಆವಾಗಲೇ ನಾನು ಬದಲಾಗಿದ್ದು. ಇಲ್ಲ ಅಂದಿದ್ರೆ ನಮ್ಮ ಅಮ್ಮನ ಮಾತು, ನಮ್ಮ ತಂಗಿ, ನಮ್ಮ ಅಕ್ಕನ ಮಾತು ಕೇಳಿ ನಾನು ಹಾಳಾಗಿ ಹೋಗಿದ್ದೆ. ಬನ್ನಿ ಹೇಳಿ ಅಂದ್ರಿ, ಇನ್ನು ಮುಂದೆ ನಮ್ಮ ಮನೆಯಲ್ಲೇ ಇರುವಂತ ನೀವು ಊರಿಗೆ ಹೋಗೋದೇ ಬೇಡ.
ಅಪ್ಪ, ಏನು ಹೇಳ್ತಾ ಇದೆಯಾ? ಇನ್ನು ಮುಂದೆ ನಾನು ಇಲ್ಲೇ ಇರ್ಬೋದಾ?
ಹ್ಞೂ ಮಗಳ, ಇದೇ ಮನೇಲಿ ನೀನು, ರವಿ, ರಾಮ್, ನಂದಿನಿ ನಾಲ್ಕು ಜನ ಜೀವನ ಮಾಡಿ. ನಿಮಗೆ ಇಬ್ಬರಿಗೂ ಅರ್ಧ ಅರ್ಧ ಪಾಲು ಆಸ್ತಿ ಕೊಡ್ತೀನಿ. ಇನ್ನು ಮುಂದೆ ನಿಮ್ಮ ಜೀವನ ಇಲ್ಲೇ. ನಿಮ್ಮ ಅಮ್ಮನ ಮನೆಗೆ ಕಳ್ಸಲ್ಲ ರವಿ ನಾನು ನಿಮ್ಮನ್ನು. ಯಾಕಂದರೆ ನಿಮ್ಮಮ್ಮ ಯಾವಾಗ ನನ್ನ ಮಗಳಿಗೆ ತೊಂದರೆ ಮಾಡ್ತಾಳೋ ಏನೋ ಅಂತ ಗೊತ್ತಿಲ್ಲ. ಆದರೆ ನಿಮ್ಮಮ್ಮನಿಗಾಗಲಿ ಈ ಮನೇಲಿ ನಿಮ್ಮ ಅಕ್ಕನಿಗಾಗಲಿ ಜಾಗ ಇಲ್ಲ. ಹಂಗೆ ನನ್ನ ತಂಗಿಗಾಗಲಿ ನನ್ನ ತಂಗಿ ಮನೆಯವ್ರಿಗೆ ಈ ಮನೇಲಿ ಜಾಗ ಇಲ್ಲ. ಸರಿ ಮಾವ, ಆಯಿತು.
ಸರಿಯಪ್ಪ, ಆಯ್ತು.
ಆಳ್ಬೇಡ ಮಗಳೇ, ಕಣ್ಣು ಒರೆಸ್ಕೊ.
ಮಗಳೇ, ನನಗೆ ಭಾಳ ಖುಷಿ ಆತವ, ನನಗೆ ಬಹಳ ಖುಷಿ ಆಯ್ತು. ಇವತ್ತು ಇವತ್ತು ಮನೇಲಿ ಹಬ್ಬದ ವಾತಾವರಣ ಕಾಣ್ತಾ ಇದೆ. ಮಗಳ, ನೀನ್ ನಮ್ಮ ಮನೆಗೆ ಬಂದೆಲ್ಲ, ಇನ್ನು ಮುಂದೆ ನನ್ನ ಜೊತೆನೇ ಇರ್ತೀಯಲ್ಲ, ನಾನು ಸಾಯೋವರೆಗೂ ನನ್ನ ಜೊತೆನೇ ಇರ್ತೀಯಲ್ಲ ಮಗಳ? ಹ್ಞೂ ಅಮ್ಮ, ನೀನು ಸಾಯೋವರೆಗೂ ನಿನ್ನ ಜೊತೆಲೇ ಇರ್ತೀನಿ. ನಂದಿನಿ, ಬಾ ಅಮ್ಮ ಇಲ್ಲಿ. ಅತ್ತೆ.
ನಂದಿನಿ, ಇವತ್ತು ನಿನ್ನ ಎಂಗೇಜ್ಮೆಂಟ್ ಆದ ದಿನ ನಿನ್ನ ಕಾಲಿಟ್ಟುಗಳಿಗೆ ನನ್ನ ಮಗಳು ಹೊಳ್ಳಿ ನನ್ನ ಮನೆಗೆ ಬರುವಂಗಾಯ್ತು. ನಿನ್ನ ಕಾಲ್ಗುಣ ಭಾಳ ಒಳ್ಳೇದೈತೆ ತಾಯಿ. ಆ ನಂದಿನಿ, ಅಷ್ಟೇ ಪರಿಶುದ್ಧವಾಗಿದೆಯಾ ನೀನು. ನನ್ನ ಬಂಗಾರ ನೀನು. ನನ್ನ ಮಗಳ, ನನ್ನ ಹಳೆಯನ ಒಂದು ಮಾಡಿದೆ. ನನ್ನ ಮಗಳನ್ನ ನಮ್ಮ ಮನೆಗೆ ಬರುವಂಗೆ ಮಾಡಿದೆ. ನಿನ್ನಂಥ ಸೊಸೆ ಸಿಗ್ಬೇಕಾದ್ರೆ ನಾನು ಏಳು ಏಳು ಜನ್ಮದ ಪುಣ್ಯ ಮಾಡಿದ್ದೀನಿ. ನನಗೆ ಭಾಳ ಖುಷಿ ಆಯಿತು. ನನ್ನ ಮಗಳು ನಮ್ಮ ಮನೆಗೆ ಬಂದದ್ದು ನಂಗೆ ಭಾಳ ಖುಷಿ ಆಯಿತು. ಎಲ್ಲರನ್ನೂ ಒಂದು ಮಾಡಿದಿಲ್ಲವ, ಅಷ್ಟೇ ಸಾಕು. ನಮಸ್ಕಾರ ರೀ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ, ನನ್ನ ವ್ಯೂವರ್ಸ್ಗೂ. ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, 61ನೇ ಭಾಗು, 161ನೇ ಭಾಗದಾಗ ನಾನು ಇನ್ನು ಮುಂದೆ ಖಾನಾಪುರ್ UK cartoon channel ಒಳಗೆ ಬರತ್ತನ್ರಿ ತಾಯಿಲ ತಬ್ಲಿ ನಂದಿನಿ. ಯಾಕಂದ್ರೆ UK Kannada cartoon channel ಒಳಗೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಭಾಗನೂ ಐತ್ರಿ. ಅದ್ರೊಳಗೆ ಅದನ್ನ ಮೂರು ಎಪಿಸೋಡ್ ಹಾಕೋದ್ರಿಂದ ತಾಯಿಲ ತಬ್ಲಿ ನನಗೆ ಹಾಕಕ್ಕಾಗತ್ತಿಲ್ರಿ. ಅಂದ್ರೆ ನಾಲ್ಕು ಅದ್ರೊಳಗೆ ಅಂದ್ರೆ ಏನಾಗತ್ತೈತಿ, ಅದನ್ನೊಂದು ಇದನ್ನೊಂದು ಎಲ್ಲ ಮಿಕ್ಸ್ ಅಂದ್ರೆ ನೋಡೋರಿಗೆ ಗಜಿಬಿಜಿ ಅನಿಸ್ತೈತೆ ಅಂತ ಹೇಳಿ ನಾನೊಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಅದ್ರೊಳಗೆ ತಾಯಿಲ ತಬ್ಲಿನ ಹಾಕಾಕತ್ತೇನ್ರಿ. ಏನಾಕತ್ತಂದ್ರೆ ಈಗ ಹಿಂದಿನ ಎಪಿಸೋಡ್ಗಳೆಲ್ಲ ಅದ್ರಾಗ ಅದಾವ್ರಿ. ಈಗೇನು ಇನ್ನು ಮುಂದಿನ ಬರ್ತಾವಲ್ಲ, 161ನೇ ಭಾಗ ಇದ್ರೊಳಗೆ ಹೊಸ ಚಾನಲ್ ಒಳಗೆ ಹಾಕೊಂತ ಹೋಗ್ತೇನ್ರಿ. ಯಾರ್ಯಾರೆಲ್ಲಾನು ನೋಡ್ಬೇಕು ಅಂತ ಅನಿಸ್ತತ್ತಲ್ಲ ರೀ, ಯಾರ್ಯಾರಿಗೆಲ್ಲ ಆಸೆ ಇದೆ, ಇದ್ರೊಳಗೆ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಈ ಚಾನಲ್ನ. ಈ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ, ತಾಯ್ಲ ತಬ್ಲಿ ಮುಗಿಯೋವರೆಗೂ ಇದ್ರೊಳಗೆ ನೋಡಿ. ಆಮೇಲೆ ನಾನು ಮತ್ತೆ ಇದಕ್ಕೊಂದು ಹೊಸ ಕತೆನ ಸ್ಟಾರ್ಟ್ ಮಾಡ್ತೀನಿ. ಕಾಮಿಡಿ ಸ್ಟಾರ್ಟ್ ಮಾಡ್ತೇನೆ ರೀ ಇದ್ರೊಳಗೆ. ಅದ್ರೊಳಗೆ ಕಣ್ಣೀರಿನ ಕತೆ ಇದೆ, ಇದ್ರೊಳಗೆ ಖುಷಿಯ ಕತೆನ ಸ್ಟಾರ್ಟ್ ಮಾಡೋಣ. ಇದು ತಾಯ್ಲ ತಬ್ಲಿ ಎಲ್ಲಿವರೆಗೂ ನಡೆಯುತ್ತೋ ಅಲ್ಲಿವರೆಗೂ ನಾನು ನಡೆಸ್ತೀನಿ. ಎಲ್ಲ ನಿಮ್ಮ ಆಶೀರ್ವಾದ ಇದ್ರಷ್ಟೇ ಸಾಕು. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you so much.